ನೋಡ್ರಪ್ಪ auto ಚಾಲಕರುಗಳು, ಈಗ ಜಸ್ಟ್ ಒಂದು ಲೈವ್ ಮಾಡಿದ್ದೆ, ಈಗ ಮತ್ತೆ ಅಗೇನ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. auto ಪರ್ಮಿಟ್ಗಳು ನಿಮ್ಗೆ ಎಲ್ಲಿ ಸಿಗುತ್ತೆ ಏನು ಇದ್ರ ಬಗ್ಗೆ. ಯಾಕೆಂದ್ರೆ ಆ ಹಳೆ ಲೈವ್ ಅಂದ್ರೆ ಈಗ ಜಸ್ಟ್ ಈಗ ಒಂದ್ ನಿಮಿಷದಲ್ಲಿ ಮಾಡಿದ ಲೈವ್ ಬಗ್ಗೆ ನೋಡಿರೋರು ಗೊತ್ತಾಗಿರುತ್ತೆ, ನೋಡದೇ ಇದ್ದವ್ರು ಗೊತ್ತಾಗಲ್ಲ. ಹೊಸ್ದಾಗಿ ನೋಡೋರ್ಗೆ ವಿವರಣೆ ಕೊಟ್ಟು ಹೇಳ್ಬೇಕಾಗ್ತದೆ. ಇವತ್ತೊಂದೆರಡು ಇನ್ಸಿಡೆಂಟ್ಗಳಿತ್ತು, ಹಂಗಾಗಿ ಸ್ವಲ್ಪ ಬೆಳಗ್ಗೆನೆ ಒಬ್ರು ಡ್ರೈವರ್ಗೆ ಸಮಸ್ಯೆ ಆಗಿತ್ತು ಅಂತ ಹೇಳಿ ಬಂದ್ಬಿಟ್ಟು, ಸುಳ್ಳು ಹೇಳೋದೇನಿಲ್ಲ, ಮಕನೂ ತೊಳೆದಿಲ್ಲ, ಹಲ್ಲು ಉಜ್ಜಿಲ್ಲ, ನೈಟ್ ಬಟ್ಟೆ, ಟಿ ಶರ್ಟು, ಟ್ರ್ಯಾಕ್ ಪ್ಯಾಂಟ್ ಎಲ್ಲ ಇದೀವಿ. ವಿಧಿ ಇಲ್ಲ, ಆ ಡ್ರೈವರ್ಗೆ ಒಂದ್ ಸ್ವಲ್ಪ ಸಮಸ್ಯೆ ಆಗಿತ್ತು, ಹಂಗಾಗಿ ಅಲ್ಲೇ ಇದೀವಿ. ಆದ್ರೆ ಈಗ ನೀವು ಈ ಲೈವ್ ನ ನೋಡ್ಲೇಬೇಕು. auto ಚಾಲಕರುಗಳು ಸಾಧ್ಯ ಆದಷ್ಟು ಶೇರ್ ಮಾಡ್ಕೊಳ್ಳಿ. auto ಪರ್ಮಿಟ್ ಹೆಂಗ್ ತಗೊಳ್ಳೋದು, ಎಲ್ಲಿ ಸಿಗುತ್ತೆ, ಇದೆಲ್ಲ ನಿಮ್ಗೇನು ಗೊತ್ತಿಲ್ಲ ಅಲ್ವಾ, ತಿಳ್ಕೊಳ್ಳಿ, ತೋರಿಸ್ತೀನಿ. ಕ್ಯಾಮ್ರಾ ಉಲ್ಟಾ ಹಿಡಿದ್ರೆ ಮೊಬೈಲ್ ಹ್ಯಾಂಗ್ ಆಗ್ಬೋದು. ಚೆನ್ನಾಗಿ ಕೇಳಿಸ್ತಿದ್ರೆ ತೊಂದರೆ ಇಲ್ಲ, ಆರಾಮಾಗಿರಿ, ನೋಡ್ತಾ ಇರ್ರಿ. ಏನ್ ನಡೀತದೋ ನನಗೂ ಗೊತ್ತಿಲ್ಲ, ಯಾಕೆಂದ್ರೆ ಲೈವ್ ಅಲ್ವಾ, ಎದುರುಗಡೆ ನಡೆಯುವಂತ ದೃಶ್ಯನ ನೀವೆಲ್ಲ ನೋಡ್ಕೊಂತೀರಾ. ನೋಡ್ಕೊಳ್ಳಿ, ಕಾಮೆಂಟ್ಗಳ್ನು ಹ್ಯಾಂಗಾದ್ರೆ ಹೇಳಿ, ಇಲ್ಲ ಅಂದ್ರೆ ತೊಂದರೆ ಇಲ್ಲ. ನಡಿಯಮ್ಮ ಮುಂದಕ್ಕೆ ಮೂವ್ ಮಾಡು. ನೋಡಿ, ಇದು ಶಾಂತಿನಗರ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಡಬಲ್ ರೋಡ್ ಅಂತ ಕರೀತಾರೆ. ನಾವು ಸ್ಟ್ರೈಟ್ ಹೋದ್ರೆ ಲಾಲ್ಬಾಗ್ ಹೋಗ್ಬಿಡ್ತೀವಿ, ಲಾಲ್ಬಾಗ್ ಗೇಟ್ಗೆ ಹೋಗ್ಬಿಡ್ತೀವಿ. auto ಚಾಲಕರುಗಳು ಪರ್ಮಿಟ್ ಹೆಂಗ್ ತಗೊಳ್ಳೋದು, ಎಲ್ಲಿ ಸಿಗುತ್ತೆ, ಇದೆಲ್ಲ ತಿಳ್ಕೊಳ್ಳಿ ಅನ್ನೋದಕ್ಕೆ. ನೋಡಿ, ಇದು ಹಳೇದು ಶಾಂತಿನಗರ ಬಸ್ಸು ಡಿಪೋದು. ಬ್ರದರ್, ಆ ರೋಡ್ಗೆ ಹೋಗ್ಬೇಡ, ಇಲ್ಲಿ ಮುಂದೆ ಫಸ್ಟ್ ಲೆಫ್ಟ್ ತಗೋ. ನೀವು ಮಾಮೂಲಿ ಸಿಗ್ನಲ್ ಬರ್ತೀರಾ ಏನ್ರಪ್ಪ, ಈ ಸಿಗ್ನಲ್ ಬರ್ತೀರಾ, ಸ್ಟ್ರೈಟ್ ಹೋದ್ರೆ ಲಾಲ್ಬಾಗ್ ಹೋಗ್ಬಿಡ್ತೀರಾ. ಲೆಫ್ಟ್ ತಗೊಂಡ್ರೆ ನಮ್ಮ RTO commissioner ಕಚೇರಿಗೆ ಹೋಗ್ತೀರಾ. ಆ ಲೆಫ್ಟ್ ತಗೊಂಬೇಡಿ, ಈ ಲೆಫ್ಟ್ ತಗೊಳ್ಳಿ. ನೋಡಿ, ಈ ಮುಗೀತಿದ್ದಂಗೆನೆ ಈ ಲೆಫ್ಟ್, ಆ ಸಿಗ್ನಲ್ಗಿನ್ನ ಬಿಫೋರ್ ಹಿಂದಕ್ಕೆ ಲೆಫ್ಟ್. ಆಟೋಗಳಿಗೆ ಯಾಕೆ ಪರ್ಮಿಟ್ಗಳಿಗೆ 500 ರೂಪಾಯಿ ಸಿಗೋ ಪರ್ಮಿಟ್ಗೆ ಯಾಕ್ರೆ 10,000 15,000 ಎಲ್ಲ ಕೊಡ್ತೀರಾ? ನಿಮ್ಗೆ ಯಾವ ಸಂಘಟನೆಯವರು ತೋರಿಸಿರಲ್ಲ, ನಾನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೋಡಿ, ಇದು ಹಂಗೆ ನಡೀರಿ. ನೋಡಿ, ಇದು ಬಸ್ ಡಿಪೋ, ಇಲ್ಲಿರುವಂತದ್ದು ಲೆಫ್ಟ್ ಸೈಡು. ನೋಡಿ, ರೈಟ್ ಸೈಡು ಕಮಿಷನರ್ ಆಫೀಸು ಶಾಂತಿನಗರ, ಅದ್ ಎದುರುಗಡೆ ಇರುವಂತದ್ದು. ಸಾಧ್ಯ ಆದಷ್ಟು auto ಡ್ರೈವರ್ಗಳು ಶೇರ್ ಮಾಡ್ಕೊಳ್ರಯ್ಯ, ತಿಳ್ಕೊಳ್ರಿ, ತಿಳ್ಕೊಳ್ರಿ. ಪರ್ಮಿಟ್ ಸೆಕ್ಷನ್ ಹೋಗ್ತೀನಿ, ಅಲ್ಲಿ ಬೋರ್ಡ್ ಎಲ್ಲ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ, ಹಂಗೆ ಸ್ಟ್ರೈಟ್ ಹೋಗ್ತಾ ಇದ್ರೆ ಈ ರೋಡಲ್ಲಿ ಹಂಗೆ ಹೋಗಿ ಹೇಳ್ತೀನಿ. ನೋಡಿ, ಹಿಂಗ್ ಹೋಗ್ತಾ ಇದ್ರೆ ನೋಡಿ, ಇಲ್ಲಿ ಬಸ್ಸು ಘಟಕ ಬರುತ್ತೆ ಇನ್ನೊಂದು. ಸ್ಟ್ರೈಟ್ ನಡಿ, ಹಂಗೆ ನಡಿ, ಹಂಗೆ ಮುಂದಕ್ಕೆ ಇದೇ ರೋಡಲ್ಲೇ ಬನ್ನಿ. ನೀವು auto ಈ ಕಡೆ ಬಂದಾಗ ಪರ್ಮಿಟ್ ಸೆಕ್ಷನ್ ಎಲ್ಲಿದೆ ಅಂತ ತಿಳ್ಕೊಳ್ಳಿ, ಪರ್ಮಿಟ್ಗೆ ಎಷ್ಟು ದುಡ್ಡಾಗುತ್ತೆ ಅಂತಾನು ಕೂಡ ತಿಳ್ಕೊಳ್ಳಿ. ಹಂಗೆ ಮುಂದಕ್ಕೆ ಹೋಗಿ, ಯಾಕೆಂದ್ರೆ ಆ್ಯಪಲ್ಲಿ 2 ರೂಪಾಯಿ 3 ರೂಪಾಯಿ ಉಳಿಸಿ ಅಂತ ನಾವು ಹೇಳೋವಂಥವ್ರಲ್ಲ. ಗುರು, ಅಲ್ಲಿ ಬೇಡ, ಇಲ್ಲಿ ತಗೋ ಹೇಳ್ತೀನಿ, ಈ ಲೆಫ್ಟ್ ಇರೋದದು. ನೋಡಿ, ಇದು CCB ಕಚೇರಿ, ನಾನು ಮುಗಿತಿದ್ದಂಗೆನೆ ಹಿಂಗ್ ತಗೋ, ಹಿಂಗ್ ತಗೋ, ಈ ರೋಡಲ್ಲೇ ಹೋಗ್ಬೇಕು. ಹಿಂದೆ ಗಾಡಿ ಬತ್ತೈತಾ, ನಾನು ಪಾಸ್ ಆಗ್ಲಿ. ಅಲ್ಲಿ ಕಾರ್ ಹೋಯ್ತಲ್ಲ ಇನೋವಾ, ಹಂಗ್ ತಗೋ. ನೋಡಿ, ಅದು CCB ಅವ್ರದ್ದು ಹೊಸದಾಗಿ ಇಲ್ಲಿ ಶಿಫ್ಟ್ ಆಗಿದೆ. ಮುಂಚೆ ಆ ಗೂಡ್ಸ್ ಶೆಡ್ ರೋಡ್, ಎಣ್ಣೆ ಅಂಗಡಿ ರೋಡಲ್ಲಿ ಇತ್ತದು. ನೋಡಿ, ಇದ್ರ ನಡುವಲ್ಲಿ ಒಂದು ರೋಡ್ ಇದೆ, ಆ ರೋಡ್ಗೂ ಈ ರೋಡ್ಗೂ ಗ್ಯಾಪ್ ಅಲ್ಲಿ ಒಂದು ರೋಡ್ ಇದೆ. auto ಡ್ರೈವರ್ಗಳು ಆಟೋಗೆ permit section, auto permit section ಎಷ್ಟೋ ಜನ ಗೊತ್ತಿಲ್ಲ ಪರ್ಮಿಟ್ ಸೆಕ್ಷನ್ ಎಲ್ಲಿದೆ ಅಂತ. ನೋಡಿ ಇಲ್ಲಿ ರೈಟ್ ತಗೋ ಹೇಳ್ತೀನಿ. ಬೆಂಗಳೂರು ಕೇಂದ್ರೀಯ ವಿಭಾಗ ಕಚೇರಿ ಅಂತ ಇದೆಯಲ್ಲ, ಇದ ಇಲ್ಲೇ ಇಲ್ಲೇ ನಡಿ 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 ನಡಿ. ಇದ್ರ ಹಿಂಭಾಗನ ಎಲ್ಲೋ ಐತೆ ಗುರು. ನಡಿ ನಡಿ ನಡಿ. ಅಲ್ಲ, ನಾನು ಸುಮಾರು ದಿನ ಬಂದ ಅದೇ ವಿಡಿಯೋ ಫೋಟೋಸ್ ಎಲ್ಲ ಹಾಕಿದ್ದೆ, ಎಲ್ಲ ಡ್ರೈವರ್ಗಳು ಮರ್ತ್ಬಿಟ್ಟವ್ರೆ, ಎಲ್ಲ ಕಾಮೆಂಟ್ ಹೊಡಿತಾರೆ, ಏನ್ ಮಾಡೋಣ ಗೊತ್ತಿಲ್ಲ ಅಂತಾರೆ. ಒಂದ್ ನಿಮಿಷ ಹಂಗೆ ಇರಿ, ಹಂಗೆ ನಡಿ ನಡಿ. ಸರ್, auto permit section ಎಲ್ಲಿದೆ ಇಲ್ಲಿ? ಆಟೋದು ಪರ್ಮಿಟ್ ಸೆಕ್ಷನ್ ಆ ಕಡೆ ರೋಡಾ? ಹಾ, ವಾಪಸ್ ತಗೋ. ಮಿಕ್ಸ್ ಆ CCB ಆದ್ಮೇಲೆ ಆ ಲೆಫ್ಟ್ ಅಲ್ಲ? ಓ ಸರಿ ಸರಿ ಸರಿ. ತುಂಬಾ ದಿನದ ಹಿಂದೆ ಬಂದಿದ್ದೆ ಸ್ನೇಹಿತರೆ, ಅವಾಗ್ಲೂ ಇದೇ ತರನೇ ಬಂದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವಿಡಿಯೋ ಹಾಕಿ ಆಟೋ ಪರ್ಮಿಟ್ಗಳು ಏನ್ ರೇಟು ಸಿಗುತ್ತೆ ಎಷ್ಟು ಅಂತ ಎಲ್ಲ ಹೇಳಿ ಹಾಕಿದ್ದೆ. ಮರ್ಸ್ಬಿಡ್ತಾರೆ ಅದನ್ನೆಲ್ಲ. ಈ ಬೈಕ್ ಟ್ಯಾಕ್ಸಿದಾದ್ರೆ ಗ್ಯಾಪಿಸ್ತಾ ಇರ್ತಾರೆ, ಪರ್ಮಿಟ್ ಅಷ್ಟು ಕಮ್ಮಿ ರೇಟು ಸಿಕ್ಬಿಡ್ತದಲ್ಲ, ಅಂತವನ್ನೆಲ್ಲ ಗ್ಯಾಪ್ಸಕ್ ಹೋಗಲ್ಲ. ಬೇಜಾರ್ ಮಾಡ್ಕೊಂಬೇಡ್ರಣ ಆಟೋ ಡೀಲರ್ಗಳ ಅಣ್ಣಂದ್ರ, ಏನು ಮಾಡೋಕ್ಕಾಗಲ್ಲ. ನಿಮ್ನೆಲ್ಲ ನೀವೇ ಬಂದಿದ್ರಿ ಹುಡುಕೊಂಡು ಆಫೀಸ್ ಹತ್ರ, ನಿಮ್ಗೆಲ್ಲ ಹೇಳ್ದೆ ನಿಲ್ಲಿಸ್ರಿ, ಸಂಘಟನೆಯಾಗಿ ಸಂಘಟನೆ ಬೆಳಿಬೇಕು ಹೊರತು ಸಂಘಟನೆಗಳು ಡೀಲಿಂಗ್ ಆಫೀಸ್ಗಳಾಗಬಾರ್ದು ಅಂತ. ನೀವುಗಳು ಯಾರು ನಿಲ್ಲಿಸ್ಲಿಲ್ಲ. ನಿಮ್ಮ ಹೊಟ್ಟೆ ಮೇಲೆ ಅವ್ರುಗಳು ತಣ್ಣೀರ್ ಬಟ್ಟೆ ಹಾಕ್ತಿದ್ರು ಕೂಡ ನೀವು ಹಾಕಿಸ್ಕೊಂತ ಇದ್ರಿ. ಈ ವ್ಯವಸ್ಥೆ ಬದಲಾಗಲ್ಲ. ಯಾಕೆ ಅಂದ್ರೆ ಪಾಪ ಆಟೋ ಡ್ರೈವರ್ಗಳಿಗೆ ಸರ್ಕಾರ ಪರ್ಮಿಟ್ ಕೊಟ್ಟಿದೆ. ಹರೀಶ್, ನಾನು ಫೋನ್ ಕಟ್ ಮಾಡಿದ್ರೆ ಅರ್ಥ ಮಾಡ್ಕೊಬೇಕು. ಅದೇನೇ ಸಮಸ್ಯೆ ಇರ್ಲಿ ತಲೆ ಕೆಡ್ಸ್ಕೊಂಬೇಡ, ಇರೋ ಸೈಲೆಂಟ್ ಆಗಿರೋ, ನಾನು ಮಾಡ್ತೀನಿ.
ಅದೇ ಸರ್ ಬಂದಿದ್ರು, ಮಾತಾಡ್ತಾರಂತ, ಅದಕ್ಕೆ ಮಾಡಿದೆ ನಾನು.
ಆಯ್ತು, ಕಂಪ್ಲೇಂಟ್ ತಗೊಳಕ್ ಹೇಳು, NCR ಮಾಡಕ್ ಹೇಳು.
ಅದೇ ನಿಮ್ಮ ಹತ್ರ ಮಾತಾಡ್ಬೇಕು ಅಂತಂದ್ರು ಅವರು.
ಆಯ್ತು, ನಾನೇ ಮಾಡ್ತೀನಿ ಏನೋ ಒಂದ್ ಅರ್ಧ ಗಂಟೆ, ಒಂದ್ 20 ನಿಮಿಷ.
ಸರಿ.
ಹಾ ನಡಿ ನಡಿ, ಇಲ್ಲಿ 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 ಇರಿ ಇರಿ. ಹಾ, ಇದೇ ರೋಡ್ ಇರ್ಬೇಕು, ಇದೇ ರೋಡ್ ಇರ್ಬೇಕು. ಬಾಬಾ, ತುಂಬಾ ದಿನ ಆಯ್ತು ಬಂದು. ಹಿಂದೆ ಗಾಡಿ ಆಯ್ತಾ? ತುಂಬಾ ದಿನ ಆಯ್ತು ಸ್ನೇಹಿತರೆ, ಏನು ಮಾಡಕ್ಕಾಗಲ್ಲ, ತಿಳ್ಕೊಳ್ಳಿ. ಒಟ್ಟಲ್ಲಿ ಇದೇ ಬಸ್ ಡಿಪೋ ಇದೆಯಲ್ಲ, ಇದೇ ರೋಡಲ್ಲೇ ಬರೋದು. ಈ ರೋಡ ಇರ್ಬೇಕು ಅನ್ಕಂತೀನಿ. ನಡಿ ನಡಿ ನಡಿ. ಇಲ್ಲ ಇಲ್ಲ ನಡಿ. ತಿಂಗಳಗಟ್ಲೆ ಆಯ್ತು ನಾನು ಈ ಕಡೆ ಬಂದು. ಹಾ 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 ಕಾಮಗಾರಿ, ಅದ್ಯಾವ್ದೋ ಕಾಮಗಾರಿ ಇದೆ. ನಡಿ ನಡಿ, ಮುಂದೆ ನಡಿ, ಮುಂದೆ ನಡಿ. ಎಲ್ಲೋ ಲೆಫ್ಟಲ್ಲ ಇದೆ ಗುರು. ನಡಿ ನಡಿ ನಡಿ. ನೋಡಿ, ಹಿಂಗಿದ್ರೆ ಪಾಪ ಡ್ರೈವರ್ಗಳಿಗೆ ಹೆಂಗ್ ಗೊತ್ತಾಯ್ತದ ಇಲ್ಲಿ ಪರ್ಮಿಟ್ ಸೆಕ್ಷನ್ ಐತೆ ಅಂತ. ಹಿಂಗೆ ನಡಿ, ರೈಟ್ ತಗೋ.
ಆಟೋಗಳು ಡ್ರೈವರ್ಗಳಿಗೆ ಈ ಸೊಂದಿ ಗುಂದಿ ಎಲ್ಲ ಹೆಂಗ್ ಗೊತ್ತಾಗ್ತದೆ ಪರ್ಮಿಟ್ ತಗೊಳ್ಳೋದಕ್ಕೆ? ಹರೀಶ್,
ನೀನು ಅವನೇ ಒಬ್ಬ ಅಸಿಸ್ಟೆಂಟ್, ನೀನು ಅವ್ನಿಗೆ ಅಸಿಸ್ಟೆಂಟ್, ತಿಕ್ಕ ಮುಚ್ಕೊಂಡೋಗಲ್ಲ.
ಹರೀಶ್,
ಅವನೇ ಒಬ್ಬ ಅಸಿಸ್ಟೆಂಟ್, ಅವನಿಗೆ ನೀನು ಒಬ್ಬ ಅಸಿಸ್ಟೆಂಟ್.
ಹಲೋ ಹರೀಶ್, ಏನು
ನಾನು ಒದ್ದಾಕ್ಬಿಡ್ತೀನಿ.
ಹರೀಶ್, ಏನ್ ಹರೀಶ್
ಹಲೋ ಸೋಮಶೇಖರ್ ಅವರೇ, ಸಬ್ ಇನ್ಸ್ಪೆಕ್ಟರ್ ಮಾತಾಡ್ತೀನಿ, ಜುಲೂಸ್ ಅಂತೇಳಿ.
ಸರ್ ನಮಸ್ತೆ, ಹೇಳಿ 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 ಸರ್ ಹೇಳಿ.
ಚೆನ್ನಾಗಿದ್ದೀರಾ? ನೆನಪಿದ್ಯಾ? HSR layout ಅಲ್ಲಿ ಭೇಟಿ ಆಗಿದ್ದೀರಾ ರ್ಯಾಪಿಡೋ ವಿಚಾರದಲ್ಲಿ 2019-20ಲಿ.
ಓ, ನಮ್ಮ ಇವರು ರಾಘವೇಂದ್ರ ಸರ್ ಸಾಹೇಬ್ರಿದ್ದಾಗ ಸರ್ ಹೇಳಿ ಸರ್, ನಮಸ್ತೆ ನಮಸ್ತೆ ಹೇಳಿ ಸರ್.
ಎಕ್ಸಾಕ್ಟ್ಲಿ. ನಮಸ್ತೆ ಬ್ರದರ್. ಈಗ ನಾವೇನ್ ಅನ್ಕೊಂಡ್ವಿ, ರಾಬ್ರಿ ಆಗಿದೆ, ಪಕ್ಕ ಕೇಸ್ ಮಾಡ್ಬೇಕು ಅನ್ಕೊಂಡು ಕಮಾಂಡ್ ಸೆಂಟರ್ಗೆಲ್ಲ ಹೋಗಿ CCTV ಎಲ್ಲ ಚೆಕ್ ಮಾಡಿವಿ, ಕಮಿಷನರ್ ಆಫೀಸ್ಗೆ ಹೋಗಿ.
ಹಾ, ಓಕೆ ಓಕೆ.
ಬಟ್ ಏನಿನ ಹೆಸರಪ್ಪ?
ಹರೀಶ್
ಹರೀಶ್. ಹರೀಶ್ ಒಂದು ಮಿಸ್ಟೇಕ್ ಇದೆ.
ಸರ್, ನಾನು ಬರ್ತೀನಿ, ತಮ್ಮ ಹತ್ರ ಬಂದು ನೇರವಾಗಿ ಬಂದು ಮಾತಾಡ್ತೀನಿ.
ಇಲ್ಲ, ನಾನು CM ಮನೆ ಡ್ಯೂಟಿಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ಕ್ಲಿಯರ್ ಮಾಡ್ಬಿಡ್ತೀನಿ, ಪೂರ್ತಿ ಹೇಳ್ತೀನಿ ಕೇಳ.
ಹಾಂ ಸರ್, ಹೇಳ್ಬಿಡಿ ಹೇಳ್ಬಿಡಿ ಹೇಳ್ಬಿಡಿ.
ಅವ್ರದ್ದು ಕಾಲ್ ಫ್ರಾಕ್ಚರ್ ಆಗಿದೆ.
ಓಕೆ.
ಆಕ್ಸಿಡೆಂಟ್ ಆದಾಗ ಹೊರಗೆ ಕಾಲ್ ಬಂದಾಗ ಈಗ ಅವ್ರು ಅವ್ರಿಗೆ
ಹ್ಞೂ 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 ಓಕೆ ಸರ್, ಖಂಡಿತ NCR ಮಾಡಿರಿ, ನಾನು ನೆಕ್ಸ್ಟ್ ಪ್ರೋಸೆಸ್ ಮೂವ್ ಮಾಡಿಸ್ತೀನಿ. ಹ್ಞೂ okay okay, sure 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 sir.
Opposite ಅವ್ರು ಇದಾರೆ, lady admit ಆಗಿದ್ದಾರೆ, ಏನಾದ್ರು ಮಾಡಿ ಸಾಲ್ವ್ ಮಾಡ್ಕೊಳ್ಳಿ ಅಲ್ಲೇನಾ sir?
Okay okay, ಸರಿ ಸರ್, ಸರಿ. Okay sir,
Solve
thank you sir, thank you sir. ಸರಿ, NCR ಮಾಡಿ, ನಾನು ಮಿಕ್ಕಿದ ಲಾಯರ್ ಕಡೆಯಿಂದ ಮೂವ್ ಮಾಡಿಸ್ತೀನಿ ಕೋರ್ಟಿಂದ ಡೈರೆಕ್ಟಾಗಿ. ಸಾರ್ ತಲೆನೇ ಕೆಡ್ಸ್ಕೊಂಬಿಡಿ ಸರ್, ನಾನು ಅದು ಹ್ಯಾಂಡ್ಲ್ ಮಾಡಿಸ್ತೀನಿ. ಓಕೆ, ನಾನು ಬರ್ತೀನಿ ಬಿಡಿ ಸರ್, ಆಯಿತು. Thank you sir, thank you. ಸ್ನೇಹಿತರೆ, ಸಾರಿ, ಒಬ್ಬರು ಡ್ರೈವರ್ದು ಬೆಳಗ್ಗೆ ಸಮಸ್ಯೆ ಆಗಿತ್ತು, ಸಂಘಟನೆ ಪೇಜಲ್ಲಿ ಲೈವ್ಗಳು ಮಾಡಿದ್ದೆ, ಹಂಗಾಗಿ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಫೋನ್ ಮಾಡಿದರು. ಇರಲಿ, ಅದಿರಲಿ, ಅದ್ರ ಕಡೆ ನಾನು ಅದನ್ನು ಹ್ಯಾಂಡ್ಲು ಮಾಡ್ಕೊತೀನಿ. ನೋಡಿ, ಇದೇ ಆಟೋಗಳು ಆ ಪರ್ಮಿಟ್ ಸೆಕ್ಷನ್ನು. ಹಾಂ, ನೋಡ್ಕೊಳ್ಳಿ auto drivers. ನೋಡಿ, ಇಲ್ಲಿ ಬರ್ಬೇಕು ನೀವು, ಇಲ್ಲಿ ಬಂದರೆ ನಿಮಗೆ ಪರ್ಮಿಟ್ಗಳು ಸಿಗುತ್ತೆ. ನೋಡಿ, ಕೇವಲ 500 ರೂಪಾಯಿ ಅಷ್ಟೇ ಪರ್ಮಿಟು. ಇಲ್ಲಿ ಅರ್ಜಿ ಹಾಕ್ಬೇಕು ನೀವು, ಇಲ್ಲಿವರೆಗೂ ನೀವು ಬರಲ್ಲ, ಅರ್ಜಿಗಳು ಹಾಕಲ್ಲ. ಹಂಗಾಗಿ ನೀವು auto ಪರ್ಮಿಟ್ಗಳಿಗೆ ಜಾಸ್ತಿ ಹಣ ಕೊಡ್ತೀರಾ.
ನೋಡಿ, ಸೂಕ್ತ ಅರ್ಜಿ ಹಾಗೂ ದಾಖಲೆಗಳನ್ನು ಒಳಗೊಂಡಂತೆ ಮಾಲೀಕರು ಮಾತ್ರ ಕಚೇರಿಗೆ ಒಳಗೆ ಪ್ರವೇಶ, ಮಧ್ಯವರ್ತಿಗಳಿಗೆ ಪ್ರವೇಶವಿಲ್ಲ ಅಂತ ಹಾಕಿದ್ದಾರೆ. ನೋಡ್ರಪ್ಪ, auto ಚಾಲಕರುಗಳು ನೀವೇ ಬರಬೇಕು, ಮಧ್ಯವರ್ತಿಗಳು ಬರಂಗಿಲ್ಲ ಅಂತ ಇಲ್ಲಿ ಹಾಕೊಂಡವ್ರ ಹೆಸರು ಬೋರ್ಡು ಮಾತ್ರ ಇರಲಿ. ವಿಡಿಯೋ ಯಾರು ಇಲ್ಲ ಸರ್, ಡ್ರೈವರ್ ಅಸೋಸಿಯೇಷನ್ ಅವರು. ಸರ್, ಪರ್ಮಿಟ್ಟು ಏನ್ ರೇಟು ಸಿಗುತ್ತೆ ಡ್ರೈವರ್ಗಳಿಗೆ?
500 ರೂಪಾಯಿ ರಿನಿವಲ್ಲು.
ಅಣ್ಣ, 50 ರೂಪಾಯಿ ರಿನ್ಯೂವಲ್ಗೆ,
500,
500, 500.
500 ರೂಪಾಯಿ ರಿನ್ಯೂವಲ್ಗೆ.
ಹೊಸದಕ್ಕೆ 500.
ಹೊಸದಕ್ಕೂ 500ಏನಾ ಸರ್? ಏನೂ ಇಲ್ಲ, ಸರ್ಕಾರ ನಿಮಗೆ ಗೊತ್ತಿದೆ ಚೆನ್ನಾಗಿ ಪರ್ಮಿಟ್ ಬಿಟ್ಟಿರೋದು. DL ಪರ್ಮಿಟ್ಗಳನ್ನ 10,000 15,000ಕ್ಕೆಲ್ಲ ಮಾರ್ಕಂತಾರೆ ಯಾರೋ ಮಧ್ಯವರ್ತಿಗಳು. ನಿಮ್ಮದು DL permit ಏನು ಸರ್?
DL permit ಇಲ್ಲ, 500 ರೂಪಾಯಿ.
ಎಷ್ಟು ರೂಪಾಯಿ ಕೊಟ್ರಿ? 500 ರೂಪಾಯಿನಾ? ಅರ್ಜಿ ಎಲ್ಲ ಹಾಕಿದ್ರ ಸರ್? ನನಗೊಂದು ಅರ್ಜಿ ಫಾರ್ಮ್ ಬೇಕಲ್ಲ ಸರ್.
ಅರ್ಜಿ ಫಾರ್ಮು ಅಲ್ಲಿ ಇಂದಿರಾ ಕ್ಯಾಂಟೀನ್ ಆಪೋಸಿಟ್ ಜೆರಾಕ್ಸ್ ಅಂಗಡಿ ಇದೆಯಲ್ಲ,
ಎಲ್ಲಿ? ಇಂದಿರಾ ಕ್ಯಾಂಟೀನ್ ಆಪೋಸಿಟ್ ಜೆರಾಕ್ಸ್ ಅಂಗಡಿ. ಹೇಳಿ ಹೇಳಿ, ಅಲ್ಲಿ ಸಿಗುತ್ತಾ?
ಅಲ್ಲಿ ಸಿಗುತ್ತೆ.
ಏನೇನು ಕೊಡ್ಬೇಕು ಸರ್ ಒಬ್ಬ ಡ್ರೈವರು ಅರ್ಜಿ ಹಾಕೋದಕ್ಕೆ? ದಯವಿಟ್ಟು ಹೇಳಿ, ಯೂಸ್ ಇದೆ ಹೇಳಿ,
ಅಲ್ಲಿ ಎಂಟ್ರಿ ಮಾಡೋದಕ್ಕೆ ಅಲ್ಲಿ ಒಳಗಿದ್ದಾರೆ.
ದಯವಿಟ್ಟು ಹೇಳಿ ಸರ್, ಪರವಾಗಿಲ್ಲ ಹೇಳಿ, ಇರ್ಲಿ ಹೇಳಿ
ನಮ್ಮ ಕ್ಯಾಶ್ ಸೆಕ್ಷನ್
ಕ್ಯಾಶ್ ಕ್ಯಾಶ್
ಸರ್, ಗೊತ್ತಿದೆ ಹೇಳಿ.
ಅವ್ರು ಮಾಡೋದು.
ಇಲ್ಲ ಇಲ್ಲ ಇಲ್ಲ, ಲೆಫ್ಟ್.
ಅಲ್ಲೆಲ್ಲ ಹಂಗೆ ಸತ್ಯ ಬಾಯ್ ಬಿಡಾಗಿದ್ಬಿಟ್ಟಿದ್ರೆ ಸರ್ ನಾನು ಇಷ್ಟೆಲ್ಲ ವಿಡಿಯೋ ಮಾಡೋಕೆ ಆಗ್ತಾ ಇರಲಿಲ್ಲ. ಬಿಡಲ್ಲ ಅವ್ರುಗಳು, ನನಗೆ ಗೊತ್ತಿದೆ, ಇಲ್ಲಿ ಒಳಗಡೆ ಎಲ್ಲ ಚೆನ್ನಾಗಿ ಗೊತ್ತಿದೆ ಹೇಳಿ.
ಮೂರು ಜನ ಇದ್ದಾರೆ ಫಸ್ಟ್ಲೇ ಅವರು.
ಹಿಡ್ಕೋಬ್ರು ಹೇಳ್ತೀನಿ, ಹಿಡ್ಕೋ ಹೇಳ್ತೀನಿ. ಇದನ್ನು ತೋರಿಸಿ, ರೋಡ್ ತೋರಿಸಿ. ಫ್ರೆಶ್ ಪರ್ಮಿಟು 500 ರೂಪಾಯಿ, ಟ್ರಾನ್ಸ್ಫರ್ ಪರ್ಮಿಟು 600 ರೂಪಾಯಿ, ಟ್ರಾನ್ಸ್ಫರ್ ಪರ್ಮಿಟ್ ಆನ್ ಡೆತ್ 200 ರೂಪಾಯಿ. ಬೋರ್ಡ್ ಹಂಗೆ ನೋಡ್ಕೊ, ಫೋಟೋ ಹೊಡೆದು ಕಾಮೆಂಟ್ ಬಾಕ್ಸಲ್ಲಿ ಹಾಕೋಣ, ತೊಂದರೆ ಇಲ್ಲ. ಸರ್ ಯಾರು ಸರ್ ಇದು ಮೀನು? ಯಾರು ಮೀನು? ಅಲ್ಲ ಸರ್, ಇಲ್ಲಿಗೆ ಎದ್ದೆ ಯಾರು ಸರ್? ಈ ಆಫೀಸ್ಗೆ
ಈ ಆಫೀಸ್ಗೆ ಯಾರು
ಇಲ್ಲಿ ಇರೋರಲ್ಲಿ ಯಾರು ಸರ್? ಹೋಗ್ಲಿ ಸರ್, ಏನಿಲ್ಲ, ನಿಮ್ಮ ಹತ್ರ ಓಪನ್ ಆಗಿ ಹೇಳ್ಬಿಡ್ತೀನಿ ಸರ್.
ಇಲ್ಲಿ ಇರೋರು ಸೊ ಸರ್ ಒಂದು
ಸರ್, ನಿಮ್ಮ ಹತ್ರ ಓಪನ್ ಆಗಿ ಹೇಳ್ಬಿಡ್ತೀನಿ, ನಾವು ಡ್ರೈವರ್ ಅಸೋಸಿಯೇಷನ್ ಅವರು, ಯಾವ್ದೋ ಡ್ರೈವರ್ ಪ್ರಾಬ್ಲಮ್ ಆಗಿತ್ತು ಅಂತ ನಾನು ನೈಟ್ ಪ್ಯಾಂಟು ಟಿ ಶರ್ಟ್ ಅಲ್ಲಿ ಬಂದಿದ್ದೀನಿ, ವಿಧಿ ಇಲ್ಲ, ಬೆಳಗ್ಗೆನೆ ಹೋಗಿದ್ದೆ ಸರ್. ಆಟೋಗಳಿಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ, EV ಆಟೋಗೂ ಪರ್ಮಿಟ್ ಕೊಡ್ತಾ ಇದ್ದಾರೆ, ಗ್ರೀನ್ ಕಲರ್ ಆಟೋಗೂ ಪರ್ಮಿಟ್ ಕೊಡ್ತಾ ಇದ್ದಾರೆ ಸರ್. ಇಲ್ಲಿ ಸಂಘಟನೆಗಳು ಕೂಡ ಶಾಮೀಲಾಗಿದ್ದಾವೆ. ಡ್ರೈವರ್ಗಳಿಗೆ 500 ರೂಪಾಯಿಗೆ DL permit ಸಿಗೋದು ನಿಮ್ಗೆ ಚೆನ್ನಾಗಿ ಗೊತ್ತು. ಎಲ್ಲ ಹೊರಗಡೆ 8,000, 10,000, 15,000 ಕೊಟ್ಟು ಮೋಸ ಹೋಗ್ತಾ ಇದ್ದಾರೆ ಸರ್.
ಡೈರೆಕ್ಟಾಗಿ ಇಲ್ಲೇ ಬರಬೇಡಿ
ಬರಕ್ ಬಿಡಲ್ಲ ಅವ್ರುಗಳು, ಡೀಲರ್ಗಳು, ಶೋರೂಮ್ನವರು, ನನಗೆ ಗೊತ್ತಿದೆ ಸರ್, ಬಿಡಲ್ಲ.
ಯಾರಿಗೆ ಗೊತ್ತಿರೋದು
ನಿಮ್ ಕಡೆಯಿಂದ ನಾನು ನಿಮ್ ರಿಕ್ವೆಸ್ಟ್ ಸರ್, ಕೈ ಮುಗಿದು ಕೇಳ್ಕೊಂತೀನಿ, ನೀವು ಎಲ್ಲಾದ್ರೂ ಜಾಹೀರಾತು ಕೊಟ್ಕೊಳ್ಳಿ, ಪೇಪರ್ ಅಲ್ಲಾರು ಕೊಡಿ, ಎಲ್ಲಾರು ಕೊಟ್ಕೊಳ್ಳಿ, auto ಡ್ರೈವರ್ಗಳಿಗೆ ನೇರವಾಗಿ ಬಂದು ಅರ್ಜಿ ಹಾಕಿ ಅಂತ ಹೇಳಿ ಅರ್ಜಿ ಫಾರ್ಮ್ ಕೊಡಿ ಸರ್, ದಯವಿಟ್ಟು ದಯವಿಟ್ಟು ಕೊಡಿ.
ಕೊಡ್ತೀವಿ.
ಸ್ನೇಹಿತರೆ ನೋಡಿ, ನಾನು ಲೈವ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಸರ್ಕಾರ 20,000 ಪರ್ಮಿಟ್ ಪ್ರತಿ ವರ್ಷಕ್ಕೆ 20,000 ಸೇಲ್ ಆಗೋದಕ್ಕೆ ಹೇಳಿದೆ. EV ಗಾಡಿಗಳಿಗೂ ಇಲ್ಲೇ ಕೊಡೋದು. 500 ರೂಪಾಯಿ ಇರೋದು ಅಷ್ಟೇ DL permit. ನೀವೇ ನೋಡೋರಲ್ಲ ಸಾಹೇಬ್ರು ಹೇಳಿರೋದು. ದಯವಿಟ್ಟು ನೇರವಾಗಿ ಬನ್ನಿ. ನೀವು ಬ್ರೋಕರ್ಗಳ ಥ್ರೂ ಹೋಯ್ತು ಅಂದ್ರೆ ಖಂಡಿತ ಅವ್ರು ಕೇಳ್ತಾರೆ. ಇಲ್ಲಿ ಸಂಘಟನೆಗಳು ಅರಿವು ಮೂಡಿಸ್ಬೇಕು, ಅವ್ರು ಯಾರು ಮೂಡ್ಸಕ್ ರೆಡಿ ಇಲ್ಲ. ಎನಿವೆ ನಾನು ಫಾರ್ಮ್ ಇಸ್ಕೊಂಡು ಎಲ್ಲ ಅಪ್ಲೋಡ್ ಮಾಡ್ತೀನಿ. ಹರೀಶ್, ನಾನು ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ. ಅವರು ಎಂಡ್ ಮಾಡ್ಬಿಡು, ಎಂಡ್ ಮಾಡ್ಬಿಡು, ಬಿಡು ಬಿಡು. ಅವ್ರ ಹತ್ರ ಮಾತಾಡಿದ್ದೀನಿ. ಈಗ ನೀನು ಅಲ್ಲಿ NCR ಮಾಡಿಸು, NCR ಮಾಡಿಸು.